ಎಲ್ರಿಗೂ ನಮಸ್ಕಾರ. ದೊರೆ ನೆತ್ತಿ ಗರುಡ, Madhu Biradar ಅವರ ಕವನ ಸಂಕಲನದಿಂದ ಒಂದು ಪದ್ಯ, ಯುದ್ಧ. ಮರೆತು ಬಿಟ್ಟಿದ್ದೇನೆ, ಹೊರಟು ಹೋಗು ಗೆಳೆಯ. ಯುದ್ಧ ಭೂಮಿಯಲ್ಲಿ ನಾವೀಗ ಪರಸ್ಪರ ವಿರೋಧಿಗಳು. ಸಾಧ್ಯವಾದರೆ ನಿಮ್ಮ ಆ ಅಧ್ಯಕ್ಷನಿಗೆ ತಿಳಿ ಹೇಳು. ಸೈನಿಕರಾದ ನಿನ್ನ ಅಣ್ಣನಿಗೋ ತಮ್ಮನಿಗೋ ವಸ್ತುಸ್ಥಿತಿ ತಿಳಿಸಿಬಿಡು. ನನ್ನಂಥ ಹೆಣ್ಣು ಯಾವ ಕ್ಷಣದಲ್ಲಾದರೂ ಬಲಿಯಾಗಬಹುದು ಬಾಂಬು ಕ್ಷಿಪಣಿಗಳಿಗೆ, ಅವರ ಕ್ರೌರ್ಯದ ಬಾಹುಗಳಿಗೆ. ಯಾರಿಗೆ ಹೇಳೋದು? ಕೇವಲ ನೆಲ ಜಲ ಅಷ್ಟೇ ಅಲ್ಲದೆ ಹೆಣ್ಣಿನ ಮೇಲೂ ಭೀಭತ್ಸ ಯುದ್ಧ ನಡೆಯುತ್ತದೆಂದು. ನೋಡು, ಕಾಲ ಹೇಗಿದೆ. ಕೆಂಪು ಗುಲಾಬಿ ಕೈಗಿಟ್ಟು ತಿಂಗಳಾಗಿಲ್ಲ, ಪರಸ್ಪರ ಮುಳ್ಳಾಗಿದ್ದೇವೆ. ನನ್ನಂಥ ಹುಡುಗಿಯರು, ಹಸು ಮಕ್ಕಳ ತಾಯಂದಿರು ಪರದೇಶದ ಗಡಿಯಲ್ಲಿ ಭಿಕ್ಷುಗಳಾಗಿದ್ದೇವೆ. ತಂದೆಯನ್ನು, ಅಣ್ಣ ತಮ್ಮಂದಿರನ್ನು ಯುದ್ಧ ಭೂಮಿಗೆ ಅಟ್ಟಿದ್ದಾರೆ. ಸ್ವಾಭಿಮಾನದ ಬದುಕಿಗೆ ಯುದ್ಧವೇ ಬೇಕಿತ್ತಾ? ಧನ್ಯವಾದಗಳು.